ॐ साई नमो नमः। श्री साई नमो नमः। जय जय साई नमो नमः। सद्गुरु साई नमो नमः।
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ಶ್ರೀ ಗುರು ಪೌರ್ಣಿಮೆಯ ಪ್ರಯುಕ್ತವಾಗಿ ವೇಮಗಲ್ ಹೋಬಳಿಯ ಕುರುಬರಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವಂತಹ, ಮೂರು ವರ್ಷದಿಂದ ಅದ್ಧೂರಿಯಾಗಿ ನಡೆದುಕೊಂಡು ಬರುತ್ತಿರುವಂತಹ ಶ್ರೀ ಸದ್ಗುರು ಶಿರಡಿ ಸಾಯಿನಾಥ ಮಹಾಸ್ವಾಮಿಯ ಸನ್ನಿಧಾನದಲ್ಲಿ ಇಂದು ವಿಶೇಷವಾಗಿ ಆಷಾಢ ಮಾಸದಲ್ಲಿ ಬರುವಂತಹ ಶ್ರೀ ಗುರು ಪೌರ್ಣಿಮೆಯ ಪ್ರಯುಕ್ತವಾಗಿ ಇಂದು ಎರಡೂವರೆಯಿಂದ ಮೂರು ಸಾವಿರ ಜನಗಳಿಗೆ ವಿಶೇಷವಾಗಿ ಸ್ವಾಮಿಯ ದರ್ಶನವಾಗಿ ಹಾಗೂ ವಿಶೇಷವಾಗಿ ಬಂದಂತಹ ಭಕ್ತರಿಗೆ ಪ್ರಸಾದವನ್ನು ದೊರೆತು ಹಾಗೂ ವಿಶೇಷವಾಗಿ ಸ್ವಾಮಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಅಭಿಷೇಕ ನಡೆದಿದೆ. ತದನಂತರ ವಿಶೇಷವಾಗಿ ಕಾಕಡ ಆರತಿ ಹಾಗೂ ವಿಶೇಷವಾಗಿ ಅಷ್ಟೋತ್ತರ ಪೂಜೋಪಕರಣಗಳು ನಡೆದಿದೆ. ಎಲ್ಲ ಭಕ್ತಾದಿಗಳಿಗೂ ಆ ಸದ್ಗುರು ಶಿರಡಿ ಸಾಯಿನಾಥ ಮಹಾಸ್ವಾಮಿ ಸದಾಕಾಲ ದೈವ ಪ್ರೇರಣೆ ಆಗಿರಲಂತ ತಮ್ಮಲ್ಲಿ ವಿನಂತಿ.
ಶ್ರೀ ಸದ್ಗುರು ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ಇದು ಒಂದು ಮೂರನೇ ವರ್ಷ ಗುರುಪೂರ್ಣಿಮೆ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈ ಸುತ್ತಮುತ್ತಲಿನ ಎಲ್ಲ ಒಂದು ಭಕ್ತಾದಿಗಳು ಸಹಸ್ರಾರು ಜನ ಬಂದು ಆ ಒಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ನಮ್ಮ ಒಂದು ಟ್ರಸ್ಟು ವತಿಯಿಂದ ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ನಮ್ಮ ಒಂದು ಟ್ರಸ್ಟ್ಗೆ ತುಂಬ ಸಹಕಾರ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳನ್ನ ನಿಮ್ಮ ಒಂದು ಚಾನಲ್ ಮುಖಾಂತರ ತಲುಪಿಸ್ತಾ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಆ ಭಗವಂತ ನಮಗೆ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ.
ಅದೇ ರೀತಿ ಈ ಒಂದು ಗುರುಪೂರ್ಣಿಮಾ ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಲು ಕಾರಣರಾಗಿರ್ತಕ್ಕಂಥ, ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಊರಿನ ಎಲ್ಲ ಹಿರಿಯರಿಗೂ ಈ ಒಂದು ಸ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.